Hi friends, welcome to my channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಹತ್ತು ಡಿಸೈನ್ ಬ್ಲೌಸ್ಗಳನ್ನ ಸ್ಟಿಚಿಂಗ್ ಮಾಡಿದ್ದೀನಿ. ಬ್ಲೌಸ್ಗಳನ್ನ ಯಾವ ರೀತಿ ಡಿಸೈನ್ ಮಾಡಿದ್ದೀನಿ, ಹಾಗೆ ಸ್ಲೀವ್ ಡಿಸೈನು ಮತ್ತು ಈ ಎಲ್ಲ ಬ್ಲೌಸ್ಗಳಿಗೆ ನಾನು ಎಷ್ಟು ಚಾರ್ಜ್ ಮಾಡಿದ್ದೀನಿ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ಡಿಸೈನ್ ಬ್ಲೌಸ್ಗೆ ಬ್ಯಾಕ್ ನೆಕ್ಕು ಕ್ಯಾನ್ವಾಸ್ ಕೊಟ್ಟು ಫ್ಲವರ್ ಲೇಸ್ ಕೊಟ್ಟು ನೋಡಿ ಈ ರೀತಿ ಸ್ಟಿಚಿಂಗ್ ಮಾಡಿದ್ದೀನಿ. ಸ್ಲೀವ್ಗೆ ಪಫ್ ಸ್ಲೀವ್ ರೆಡಿ ಮಾಡಿ ಒಂದು ಲೇಸ್ ಕೊಟ್ಟಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ನಾನು ತ್ರೀ ಫಿಫ್ಟಿ ಚಾರ್ಜ್ ಮಾಡಿದ್ದೀನಿ. ಈ blouse blue colour blouse sari, ಇದಕ್ಕೆ ನಾನು ಸ್ಯಾರಿ ಪೀಸಲ್ಲಿ ಈ ರೀತಿ ಬ್ಯಾಕ್ ನೆಕ್ಕು ಕ್ಯಾನ್ವಾಸ್ ಕೊಟ್ಟು ಈ ರೀತಿ ಫ್ಲವರ್ ಲೇಸ್ ಕೊಟ್ಟು ಸ್ಟಿಚಿಂಗ್ ಮಾಡಿದ್ದೀನಿ. ಮತ್ತು ಸ್ಲೀವ್ಗೆ ಪಫ್ ಸ್ಲೀವ್ ಕೊಟ್ಟು ಒಂದು ಲೇಸ್ ಕೊಟ್ಟಿದ್ದೀನಿ ಫ್ರೆಂಡ್ಸ್. ಹಾಗೆ ಒಂದು ಡೋರಿ ಕೊಟ್ಟಿದ್ದೀನಿ. ಇದಕ್ಕೂ ಕೂಡ ತ್ರೀ ಫಿಫ್ಟಿ ಚಾರ್ಜ್ ಮಾಡಿದ್ದೀನಿ ಫ್ರೆಂಡ್ಸ್. ಈ ಬ್ಲೌಸು ಸ್ಯಾರಿ ಮತ್ತು ಬ್ಲೌಸು ಒಂದೇ ಕಲರ್ ಆಗಿರೋದ್ರಿಂದ ನಾನು ಯಾವುದೇ ಡಿಸೈನ್ ಮಾಡಲಿಲ್ಲ. ಅದಕ್ಕೋಸ್ಕರ ಬ್ಯಾಕ್ ನೆಕ್ಕು ಡಬಲ್ ಲೇಸ್ ಕೊಟ್ಟಿದ್ದೀನಿ, ಫ್ಲವರ್ ಲೇಸ್ ಕೊಟ್ಟು ಹಾಗೆ ಬ್ಲ ಸ್ಲೀವ್ಗೆ ನರಿಗೆ ಕೊಟ್ಟು ಈ ರೀತಿ ಒಂದು ಲೇಸ್ ಕೊಟ್ಟಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ನಾನು ಟೂ ಫಿಫ್ಟಿ ಚಾರ್ಜ್ ಮಾಡಿದ್ದೀನಿ. ಈ ಎಲ್ಲ ಬ್ಲೌಸ್ಗಳು ಮದುವೆ ಮನೆ ಬ್ಲೌಸ್ಗಳು ಫ್ರೆಂಡ್ಸ್. ಒಂದೊಂದು ಹದಿನೈದು ಬ್ಲೌಸ್ಗಳನ್ನ ಕೊಟ್ಟಿದ್ದರು, ಅದರಲ್ಲಿ ನಾನು ಹತ್ತು ಡಿಸೈನ್ ಬ್ಲೌಸ್ಗಳನ್ನ ರೆಡಿ ಮಾಡಿದ್ದೀನಿ. ಈ ಬ್ಲೌಸ್ಗಳನ್ನ ಈಸ್ಕೊಂಡು ಹೋಗ್ತಾರೆ ಅಂದ್ಬಿಟ್ಟು ವಿಡಿಯೋ ಮಾಡಿ ಹಾಕೋಣ ಅಂದ್ಬಿಟ್ಟು ವಿಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿ ಡಿಸೈನ್ ಬ್ಲೌಸ್ಗಳು ಯಾವ ರೀತಿ ಇದೆ ಅಂತ ಕಮೆಂಟ್ ಮಾಡಿ ಹೇಳಿ. ಮತ್ತು ಈ ಬ್ಲೌಸು ಡಿಸೈನ್ ಏನು ಮಾಡಬೇಡ ಅಂತ ಹೇಳಿದರು, ಹಾಗೆ ಸಿಂಪಲ್ಲಾಗಿ ಬ್ಯಾಕ್ ನೆಕ್ಕು ಕ್ಯಾನ್ವಾಸ್ ಕೊಟ್ಟು ಸೀರೆ ಪೀಸಲ್ಲಿ ಈ ರೀತಿ ಡಿಸೈನ್ ಮಾಡಿದ್ದೀನಿ. ಇದಕ್ಕೆ ಒಂದು ಲೇಸ್ ಕೊಟ್ಟಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ನಾನು ಟೂ ಫಿಫ್ಟಿ ಚಾರ್ಜ್ ಮಾಡಿದ್ದೀನಿ. ಈ ಬ್ಲೌಸು ಬ್ಯಾಕ್ ನೆಕ್ಕು ಕ್ಯಾನ್ವಾಸ್ ಕೊಟ್ಟು ಈ ರೀತಿ ಚಿಕ್ಕ ಚಿಕ್ಕದಾಗಿ ಫ್ಲವರ್ ಕೊಟ್ಟಿದ್ದೀನಿ. ಮತ್ತು ಡೋರಿ ಡಿಸೈನ್ ಡೋರಿ ಮಾಡಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ನೋಡಿ ಡಬಲ್ ಲೇಸ್ ಕೊಟ್ಟಿದ್ದೀನಿ. ಸ್ಲೀವ್ಗೆ ಡಿಸೈನ್ ಮಾಡಲಿಲ್ಲ. ಇದಕ್ಕೆ three three hundred rupees charge ಮಾಡಿದ್ದೀನಿ ಫ್ರೆಂಡ್ಸ್. ಈ ಬ್ಲೌಸು ಬ್ಯಾಕ್ ನೆಕ್ಕು ಚಿಕ್ಕ ಚಿಕ್ಕದಾಗಿ ಈ ರೀತಿ ಫ್ಲವರ್ ಕೊಟ್ಟು ಡಿಸೈನ್ ಮಾಡಿದ್ದೀನಿ. ಹಾಗೆ ಡಬಲ್ ಲೇಸ್ ಹಾಕಿದ್ದೀನಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ. ಮತ್ತು ಸ್ಲೀವ್ಗೆ ನೋಡಿ ಚಿಕ್ಕದಾಗಿ ಡೋರಿ ಕೊಟ್ಟಿದ್ದೀನಿ.
ಸ್ಲೀವ್ಗೆ ಮೂರು ಹೋಲ್ ಕೊಟ್ಟು ಈ ರೀತಿ ಸ್ಟಿಚಿಂಗ್ ಮಾಡಿದ್ದೀನಿ. ಇದಕ್ಕೆ ನಾನು ಬಟನ್ಸ್ ಇಡಬೇಕು. ಈ ಬ್ಲೌಸ್ಗೆ ತ್ರೀ ಫಿಫ್ಟಿ ಚಾರ್ಜ್ ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿ ಯಾವ ರೀತಿ ಇದೆ ಅಂತ ಡಿಸೈನು. ಬಟನ್ ಸ್ಲೀವ್ಗೆ ಬಟನ್ ಇಟ್ಟ ಮೇಲೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಬ್ಲೌಸ್ಗೂ ಕೂಡ ತ್ರೀ ಫಿಫ್ಟಿ ಚಾರ್ಜ್ ಮಾಡಿದ್ದೀನಿ ಫ್ರೆಂಡ್ಸ್. ಈ ಬ್ಲೌಸ್ಗೆ ಬ್ಯಾಕ್ ನೆಕ್ಕು ಕ್ಯಾನ್ವಾಸ್ ಕೊಟ್ಟು ಡಬಲ್ ಲೇಸ್ ಕೊಟ್ಟು ಸ್ಟಿಚಿಂಗ್ ಮಾಡಿದ್ದೀನಿ. ಇದಕ್ಕೆ ನಾನು ತ್ರೀ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡಿದ್ದೀನಿ ಫ್ರೆಂಡ್ಸ್. ಈ ಬ್ಲೌಸ್ಗೆ ಸ್ಯಾರಿ ಮತ್ತು ಬ್ಲೌಸ್ ಪೀಸು ಎರಡರಿಂದ ಕೂಡ ಫ್ಲವರ್ ರೀತಿ ಈ ರೀತಿ ಡಿಸೈನ್ ಮಾಡಿದ್ದೀನಿ. ಫ್ಲವರ್ ಕೊಟ್ಟು ಮತ್ತು ಡೋರಿನ ಡಬಲ್ ಡಬಲ್ ಡೋರಿ ಕೊಟ್ಟಿದ್ದೀನಿ, ಡಬಲ್ ಕುಚ್ಚು ಹಾಕಿದ್ದೀನಿ. ಮತ್ತು ಸ್ಲೀವ್ಗೆ ತ್ರೀ ಹೋಲ್ ಮಾಡಿ ಈ ರೀತಿ ಲೇಸ್ ಕೊಟ್ಟು ಡಿಸೈನ್ ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿ ಯಾವ ರೀತಿ ಇದೆ ಅಂತ ಬ್ಯಾಕ್ ನೆಕ್ಕು ನೋಡಿ ಈ ರೀತಿ ಸ್ಯಾರಿ ಪೀಸು ಮತ್ತು ಬ್ಲೌಸ್ ಪೀಸಲ್ಲಿ ಫ್ಲವರ್ ಕೊಟ್ಟು ಕೊಟ್ಟಿದ್ದೀನಿ. ಇದಕ್ಕೆ ನಾನು ತ್ರೀ ಫಿಫ್ಟಿ ಚಾರ್ಜ್ ಮಾಡಿದ್ದೀನಿ ಫ್ರೆಂಡ್ಸ್. ಈ ಬ್ಲೌಸು ಸಿಂಪಲ್ ಬ್ಲೌಸು ಲೈನಿಂಗ್ ಕೊಟ್ಟು ಸ್ಟಿಚಿಂಗ್ ಮಾಡಿದ್ದೀನಿ ಮತ್ತು ಪೈಪಿಂಗ್ ಹಾಕಿದ್ದೀನಿ. ಇದಕ್ಕೆ ನಾನು ಟೂ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡಿದ್ದೀನಿ. ಈ ಬ್ಲೌಸ್ಗೆ ಬ್ಯಾಕ್ ನೆಕ್ಕು ಕ್ಯಾನ್ವಾಸ್ ಕೊಟ್ಟಿದ್ದೀನಿ ನೋಡಿ, ಡಿಸೈನ್ ಡೋರಿ ಮಾಡಿದ್ದೀನಿ. ಮತ್ತು ಸ್ಲೀವ್ಗೆ ಹಾಫ್ ಸ್ಲೀವ್ ಹೇಳಿದರು, ಇದಕ್ಕೆ ಪಫ್ ರೀತಿ ನರಿಗೆ ಕೊಟ್ಟು ಒಂದು ಲೇಸ್ ಕೊಟ್ಟಿದ್ದೀನಿ. ಮತ್ತು ಬ್ಯಾಕ್ ನೆಕ್ಕು ಈ ರೀತಿ ಡಿಸೈನ್ ಮಾಡಿದ್ದೀನಿ ಫ್ರೆಂಡ್ಸ್. ಡಿಸೈನ್ ಈ ರೀತಿ ಡಬಲ್ ಲೇಸ್ ಕೊಟ್ಟು ಸ್ಟಿಚಿಂಗ್ ಮಾಡಿದ್ದೀನಿ. ಇದಕ್ಕೆ ನಾನು ತ್ರೀ ಫಿಫ್ಟಿ ಚಾರ್ಜ್ ಮಾಡಿದ್ದೀನಿ ಫ್ರೆಂಡ್ಸ್. ಮತ್ತು ಇದೊಂದು ಬ್ಲೌಸು, ಇದಕ್ಕೆ boat neck stitch boat neck ಹೊಲಿರಿ ಅಂತ ಹೇಳಿದರು, ಅದಕ್ಕೋಸ್ಕರ ಬೋಟ್ ನೆಕ್ ಬ್ಲೌಸ್ನ ಈ ರೀತಿ ರೆಡಿ ಮಾಡಿದ್ದೀನಿ. ಬ್ಯಾಕ್ ನೆಕ್ಕು ಈ ರೀತಿ ಡಿಸೈನ್ ಮಾಡಿದ್ದೀನಿ. ಹಾಗೆ ಸ್ಲೀವ್ಗೆ ಒಂದು ಹೋಲ್ ಕೊಟ್ಟು ಈ ರೀತಿ ಸ್ಟಿಚಿಂಗ್ ಮಾಡಿದ್ದೀನಿ ಫ್ರೆಂಡ್ಸ್. ಲೇಸ್ ಹಾಕಿ ಲೇಸ್ ಕೊಟ್ಟಿದ್ದೀನಿ ಇದಕ್ಕೆ ಸ್ಲೀವ್ಗೆ. ನೋಡಿ ಯಾವ ರೀತಿ ಇದೆ ಅಂತ. ಇದಕ್ಕೆ ನಾನು ಟೂ ಫಿಫ್ಟಿ ಚಾರ್ಜ್ ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಎಲ್ಲ ಬ್ಲೌಸ್ಗಳು ಯಾವ ರೀತಿ ಇದೆ, ಡಿಸೈನ್ಗಳು ಡಿಸೈನ್ ಯಾವ ರೀತಿ ಇದೆ ಅಂತ ಕಮೆಂಟ್ ಮಾಡಿ ಹೇಳಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಈ ಬ್ಲೌಸ್ಗೆ ಬ್ಯಾಕ್ ನೆಕ್ಕು ಕ್ಯಾನ್ವಾಸ್ ಕೊಟ್ಟು ಒಂದು ಲೇಸ್ ಕೊಟ್ಟಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ನಾನು ತ್ರೀ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡಿದ್ದೀನಿ.
ಹಳ್ಳಿ ಕಡೆ three hundred three hundred three fifty rupees ಅದ್ರ ಮೇಲ್ಗಡೆ ಅಮೌಂಟ್ ಕೊಡಲ್ಲ ಫ್ರೆಂಡ್ಸ್. ಇದಕ್ಕೆಲ್ಲ ಇನ್ನೂ ಕಡಿಮೆ ಮಾಡಿ ಅಂತ ಹೇಳ್ತಾರೆ. ತ್ರೀ ಫಿಫ್ಟಿ ರುಪೀಸ್ ಚಾರ್ಜ್ ಮಾಡಿದರೆ ತ್ರೀ ಹಂಡ್ರೆಡ್ ರುಪೀಸ್ ಕೊಡೋಕೆ ಬರ್ತಾರೆ, ತ್ರೀ ಹಂಡ್ರೆಡ್ ರುಪೀಸ್ ಮಾಡಿದರೆ ಟೂ ಫಿಫ್ಟಿ ರುಪೀಸ್ ಕೊಡೋಕೆ ಬರ್ತಾರೆ ಫ್ರೆಂಡ್ಸ್. ಅದಕ್ಕೋಸ್ಕರ ಡಿಸೈನ್ ಬ್ಲೌಸ್ಗಳನ್ನ ಸ್ಟಿಚಿಂಗ್ ಮಾಡೋದಕ್ಕೆ ಬೇಜಾರಾಗುತ್ತೆ. ಯಾವ ರೀತಿ ಡಿಸೈನ್ ಬ್ಲೌಸ್ಗಳು ಯಾವ ರೀತಿ ಇದೆ ಅಂತ ಕಮೆಂಟ್.